ಜುಲೈ 28ರಂದು ಶ್ರೀ ಸಿದ್ದರಾಮೇಶ್ವರ ದೇವರ 63ನೇ ರಥೋತ್ಸವ ಹಾಗೂ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರ 23ನೇ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮಾಜದ ಮುಖಂಡ ಡಿ ಬಸವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಮಹಾಸಂಸ್ಥಾನ ಬೋವಿ ಗುರುಪೀಠ davanagere ಶಾಖೆಯ ವತಿಯಿಂದ ಶಿವಯೋಗಿ ಬೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ದೇವರ ರಥೋತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ರಥೋತ್ಸವವು davanagere ನಗರದ ವೆಂಕಬೋವಿ ಕಾಲೋನಿಯಿಂದ ಆರಂಭವಾಗಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಲಿದೆ ಎಂದರು. ರಥೋತ್ಸವಕ್ಕೆ ಬೋವಿ ಗುರುಪೀಠದ ಜಗದ್ಗುರುಗಳಾದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಚಾಲನೆ ನೀಡಲಿದ್ದು, ವಿವಿಧ ಮಠಾಧೀಶರು, ರಾಜಕೀಯ ನಾಯಕರು, ಗಣ್ಯರು ಸೇರಿದಂತೆ ಸಾವಿರಾರು ಭಕ್ತರು ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಮಾಜದ ಅಧ್ಯಕ್ಷ ಜಯಣ್ಣ, ಮಂಜುನಾಥ್, ಜಿಟಿ ಸಿದ್ದಪ್ಪ, ಗೋಪಾಲ್, ನಾಗರಾಜ್, ಎಚ್ ಬಸವರಾಜ್, ವಿಜಯ್ ಕುಮಾರ್, ಶಿವಕುಮಾರ್ ಸೇರಿದಂತೆ ಇತರರಿದ್ದರು.
ಈ 63ನೇ ಒಂದು ರಥೋತ್ಸವ ನಮ್ಮ ಸ್ವಾಮೀಜಿಯವರ ಒಂದು 16ನೇ ಒಂದು ಪಟ್ಟಾಭಿಷೇಕ ಮೊನ್ನೆ ದುರ್ಗದಲ್ಲಿ ಸಮೇತ ಮಾಡಿದ್ದಾರೆ. ಇವತ್ತು ಸಹ ನಾವು ನೆನೆಸ್ಕೊಳ್ತೇವೆ. ಇವತ್ತು ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಳ್ಳೆಯ ಒಂದು ಕಾರ್ಯ, ಬೋವಿ ಜನಾಂಗ ಅಸಂಘಟಿತ ಅಂತ ನಾವೇನು ಹೇಳ್ತೀವೋ ಆ ಅಸಂಘಟಿತ ಸಮಾಜವನ್ನು ಸಂಘಟಿಸುವಲ್ಲಿ ಅವರು ಶ್ರಮ ಹಾಕಿ ಭಾಳ ಕಷ್ಟಪಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ರಥೋತ್ಸವದ ವಿಶೇಷ ಏನಪ್ಪ ಅಂದರೆ, ನಾವು ಬೋವಿ ಸಮಾಜದವರು ಎಲ್ಲೆಲ್ಲಿ ರಾಜ್ಯದಲ್ಲಿ ನೆಲೆಸಿದ್ದಾರೆ, ಕರೆಕ್ಟಾಗಿ ಶ್ರಾವಣದ ಮೊದಲನೇ ಸೋಮವಾರ, ಅದು ಡೇಟ್ ಗೀಟ್ ನಾವು ನೋಡಲ್ಲ, ಶ್ರಾವಣ ಪ್ರಾರಂಭ ಆಯ್ತಂದರೆ ಶ್ರಾವಣದ ಮೊದಲನೇ ಸೋಮವಾರ ರಾಜ್ಯದ ಎಲ್ಲೆಡೆ ನೆಲೆಸಿರ್ತಕ್ಕಂಥ ಬೋವಿ ಸಮಾಜದವರು, ಅವ್ರು bengaluru ಕೆಲಸಕ್ಕೆ ಹೋಗಿರಲಿ, ಚಿಕ್ಕಮಂಗ್ಳೂರಿಗೆ ಹೋಗಿರಲಿ, ಯಾವುದೇ ಊರಿಗೆ ಹೋಗಿರಲಿ, ಶ್ರಾವಣ ಮೊದಲನೇ ಸೋಮವಾರ ಅವರೆಲ್ಲರೂ ಬಂದುಬಿಡ್ತಾರೆ. ಎಲ್ಲಿ ದೇವಸ್ಥಾನದ ಒಂದು ನಮ್ಮ ಸಮಾಜದ ಒಂದು ದೊಡ್ಡ ದೇವರ ಜಾತ್ರೆ ಅಂತೇಳಿ ಕರೆಕ್ಟಾಗಿ ಶ್ರಾವಣ ಮೊದಲನೇ ಸೋಮವಾರಕ್ಕೆ ಅವ್ರು ಬರ್ತಾರೆ. ಆ ಒಂದು ರೀತಿಯಲ್ಲಿ ಒಂದು ವೈಭವಯುತವಾಗಿ ಎಷ್ಟು ಮಳೆ ಬರಲಿ, ಏನೇ ಬರಲಿ, ರಥೋತ್ಸವ ಇವತ್ತುವರೆಗೂ ನಿಂತಿಲ್ಲ. ಏನೇ ಬಂದರೂ ರಥೋತ್ಸವ ಭಾಳ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದೇವೆ. ಅದಕ್ಕೆ davanagere ನಗರದ ಜನತೆ ಸಹ ಭಾಳ ಸಹಕಾರ ಮಾಡ್ತಾರೆ. ಇವತ್ತು ಅಂಗಡಿಗಳವ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಅವರ ಒಂದು ರಥೋತ್ಸವ ಅವರ ಬೀದಿಯಲ್ಲಿ ಬಂದಾಗ ಜನ ದೇವರ ಒಂದು ಆಶೀರ್ವಾದ ಪಡೆದು ಭಾಳ ಚೆನ್ನಾಗಿ ಇವತ್ತು ನಡೀತಾ ಇದೆ. ಇಂಥ ರಥೋತ್ಸವಕ್ಕೆ ನಮ್ಮ ಮಾಧ್ಯಮದ ಸ್ನೇಹಿತರು ಸಹ ನಾವು ಹೊರಡ್ತಕ್ಕಂಥ ರೂಟ್ ಇರಲಿ, ಮತ್ತು ಪೊಲೀಸ್ ಇಲಾಖೆ ಸಹಕಾರ ಇರಲಿ, ಪ್ರತಿಯೊಂದು ನಮಗೆ ದೊರಕಿದೆ. ಅದಕ್ಕಾಗಿ ಮಾಧ್ಯಮದ ಮಿತ್ರರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಇವತ್ತು ಮುಖ್ಯವಾಗಿ ಈ ಈವೆಂಟು ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದರೆ, davanagere ಬೋವಿ ಕಾಲೋನಿಯಲ್ಲಿರುವ ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನದಿಂದ ಈ ರಥೋತ್ಸವ ಪ್ರಾರಂಭ ಆಗ್ತದೆ. ಪ್ರಾರಂಭದ ಪಾಯಿಂಟ್ ಅದು. ಪ್ರಾರಂಭದ ಪಾಯಿಂಟು ಬೆಳಗ್ಗೆ 9 ಗಂಟೆಗೆ ಪ್ರಾರಂಭ ಆಗ್ತೈತಿ. ಅಲ್ಲಿ ನಿಮ್ಗೆ ಈಗಾಗಲೇ ಕರಪತ್ರದ ಜೊತೆ ಕೊಟ್ಟಿರ್ತಕ್ಕಂಥ ಒಂದು ಲೀಸ್ಟ್ ಕೊಟ್ಟಿದ್ದೀವಿ. ನಮ್ಮ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವ್ರ ಜೊತೆಗೆ ಯಾರೆಲ್ಲ ಸ್ವಾಮಿಗಳು ಬರ್ತಾರೆ ಅಂತಕ್ಕಂಥದ್ದು ಲೀಸ್ಟ್ ಎಲ್ಲರೂ ಬಂದತ್ತಲ್ಲ, ಎಲ್ಲ ಸ್ವಾಮೀಜಿಯವರು ನಾಡಿನ ವಿವಿಧ ಮಠಾಧೀಶರುಗಳೆಲ್ಲ ಅವತ್ತು ಬರ್ತಾರೆ ಭೋವಿ ಸಮಾಜ ಈ ರಥೋತ್ಸವಕ್ಕೆ. ಅದೊಂದು ಭವ್ಯ ಪರಂಪರೆಯಾಗಿ ಪ್ರತಿಯೊಬ್ಬರು ಸ್ವಾಮೀಜಿಯವರು ಬಂದು ಅವತ್ತು ದೇವರ ದರ್ಶನ ಪಡಿತಾರೆ, ಸಮಾಜಕ್ಕೆ ಆಶೀರ್ವಚನ ನೀಡ್ತಾರೆ. ಇದು ಪ್ರತಿ ವರ್ಷ ನಡೆದುಕೊಂಡು ಬಂದಿರತಕ್ಕಂಥದ್ದು. 9 ಗಂಟೆಗೆ ಪ್ರಾರಂಭ ಆಗಿ ಅಲ್ಲಿದ್ದ ಸೀದಾ ಮಾಗನಹಳ್ಳಿ ರಸ್ತೆ, ಏನಿವತ್ತು ಹಳೇ ಶಾಂತಿ ಟಾಕೀಸ್ ರಸ್ತೆ ಇದೆ, ಅದು ಆ ಕಡೆ ಹೋದರೆ ಅರಳಿ ಮರದಿಂದ ಆ ಕಡೆ ಅದಕ್ಕೆ ಮಾಗನಹಳ್ಳಿ ರಸ್ತೆ ಅಂತಾರೆ. ಆ ಮಾಗನಹಳ್ಳಿ ರಸ್ತೆಯಿಂದ ಶಾಂತಿ ಟಾಕೀಸ್ ರಸ್ತೆ ಅಂದರೆ ಅದು KR ರಸ್ತೆ, KR ರಸ್ತೆಗೆ ಬರ್ತೀವಿ. ಗಣೇಶನ ಗುಡಿ ಎಲ್ಲ ಇದೆ, ಶಾಂತಿ ಥಿಯೇಟ್ರ್ ಇದೆ. ಆ KR ರಸ್ತೆ ಮುಖಾಂತರ ಮುನ್ಸಿಪಲ್ ಜೂನಿಯರ್ ಕಾಲೇಜು, ಸರ್ಕಾರಿ ಮುನ್ಸಿಪಲ್ ಜೂನಿಯರ್ ಕಾಲೇಜು ಮುಂದೆ ಅಲ್ಲಿಂದ ಬಂದು ರೈಟಿಗೆ ಟರ್ನ್ ಆಗ್ತೀವಿ. ಮುನ್ಸಿಪಲ್ ಜೂನಿಯರ್ ಕಾಲೇಜಿಂದ ಸೀದಾ KR ಮಾರ್ಕೆಟ್ಗೆ ಹೋಗ್ತೀವಿ. ಮತ್ತೆ ಕೃಷ್ಣರಾಜೇಂದ್ರ ಮಾರ್ಕೆಟ್ಟು ಸಂಪರ್ಕ ಮಾಡಿ ಕೃಷ್ಣರಾಜ ಮಾರ್ಕೆಟಿಂದ ಸೀದಾ ನಾವು ಮಂಡಿಪೇಟೆ ಸಂಪರ್ಕ ಮಾಡ್ತೀವಿ. ಕೃಷ್ಣರಾಜ ಮಾರ್ಕೆಟಿಂದ ಮಂಡಿಪೇಟೆ, ಮಂಡಿಪೇಟೆ ಪೂರ್ಣವಾಗಿ ಹೋಗಿ ವಿಜಯಲಕ್ಷ್ಮಿ ರಸ್ತೆ ಗಡಿಯಾರ ಕಂಬದ ಹತ್ರ ಟರ್ನ್ ಆಗ್ತೀವಿ. ವಿಜಯಲಕ್ಷ್ಮಿ ರಸ್ತೆ, ವಿಜಯಲಕ್ಷ್ಮಿ ರಸ್ತೆಯಿಂದ ಪುನಃ ನಾವು ಚೌಕಿಪೇಟೆಗೆ ರೈಟಿಗೆ ತೊಗೊಳ್ತೀವಿ.